ನಮಸ್ತೆ ವೀಕ್ಷಕರೇ, ನಿಮ್ಮ ಪ್ರೀತಿಯಲ್ಲಿ ನಿಮಗೆ ಮೋಸ ಮಾಡಿ ನಿಮ್ಮನ್ನು ಇವಾಗ ಬಿಟ್ಟು ಹೋಗಿದ್ರೆ, ಇವಾಗ ಬೇರೆ ಹುಡುಗನ್ನ ಮದುವೆ ಆಗ್ತಾ ಇದ್ದಾನೆ ಗುರುಗಳೇ, ಬೇರೆ ಹುಡುಗಿನ ಮದುವೆ ಆಗ್ತಾ ಇದ್ದಾರೆ, ಏನು ಮಾಡಲಿ ಗುರುಗಳೇ, ನನ್ನ ಹುಡುಗಿ ಎಷ್ಟು ಫೋನ್ ಮಾಡಿದ್ರು ಬರ್ತಾ ಇಲ್ಲ, ನನ್ನ ಹುಡುಗ ಎಷ್ಟು ಇದು ಮಾಡಿದ್ರು ಕರೆದ್ರೂ ಗುರುಗಳೇ, ಇವಾಗ ಎಷ್ಟು ನಾವು ಮೊದಲು ಎಷ್ಟು ಚೆನ್ನಾಗಿದ್ವಿ, ಇವಾಗ ಒಂದು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ನಿಮ್ಮ ದಾಂಪತ್ಯದಲ್ಲಿ ಗಂಡ ಹೆಂಡತಿ ಕಲಹ ಇದ್ರೂ ಈ ತಂತ್ರ ಮಾಡು. ವೀಕ್ಷಕರೇ, ಒಂದು ಫೋಟೋ ತಗೊಳ್ಳಿ, ಯಾರು ದೂರ ಆಗಿರ್ತಾರೆ ಅವ್ರದ್ದೊಂದು ಫೋಟೋ ತಗೊಂಡು ಅದರ ಬ್ಯಾಕ್ ಸೈಡ್, ಅದರ ಹಿಂದ್ಗಡೆ ನಿಮ್ಮ ಹೆಸರನ್ನು ಬರೀರಿ. ಬರೆದು ಎರಡು ಮೊಳೆಯನ್ನು ತಗೊಂಡು ಹಳದಿ ದಾರದಲ್ಲಿ ಕಟ್ಟಬೇಕು. ವೀಕ್ಷಕರೇ, ಕಟ್ಟಿ ಎಡಗೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಅವರ ಹೆಸರನ್ನು ಹೇಳಿ ಹೇಳಬೇಕು. ಓಂ ಮೋಹಿನಿ ವಶೀಕರಣಂ ಸ್ವಾಹ 21 ಸಲ ಹೇಳಿ ವೀಕ್ಷಕರೇ, ಅವರು ಇರುವಂಥ ದಿಕ್ಕಿನಲ್ಲಿ ಒಂದು ಗುಂಡಿಯನ್ನು ತೋಡಿ ಮುಚ್ಚಿಬಿಡಿ. ಯಾರು ದೂರ ಆಗಿದ್ರು, ಯಾರು ಫೋನ್ ಮಾಡೋದಿಲ್ವೋ, ಯಾರು ನಿಮ್ಮನ್ನು ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗ್ತಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಮಾಡಿ. ನಮಸ್ಕಾರ.